ಇತ್ತ four zero zero two presidential ಸೂಟಲ್ಲಿ ಪ್ರೀತಮ್ ತಲೆ ತಗ್ಸಿ ಸಿದ್ಧಾರ್ಥ್ ಮುಂದೆ ಕೂತಿದ್ದ. ಅವನಿವತ್ತು ದೊಡ್ಡ ಪನಿಷ್ಮೆಂಟ್ ಕೊಡ್ತಾನೆ ಅಂತ ಪ್ರೀತಮ್ಗೂ ಗೊತ್ತಿತ್ತು. ಭಯದಿಂದ ಅವನ್ ಎದೆ ಜೋರಾಗ್ ಬೀಟ್ ಮಾಡ್ತಿತ್ತು. ಗಂಟ್ಲೆಲ್ಲ ಒಣಗಿ ಅವನ್ ಹಣೆ ಮೇಲೆ ಬೆವ್ರು ಮೂಡಿತ್ತು. ಪ್ರೀತಮ್ ಪಕ್ಕ ತುಂಬಾ ಇನ್ನೋಸೆಂಟ್ ಫೇಸ್ ಮಾಡ್ಕೊಂಡು ರೋಹನ್ ಕೂತ್ಕೊಂಡಿದ್ದ. ಅವರಿಬ್ರು ಫೇಸ್ ನೋಡಿದ್ರೆ ಕದ್ದು ಹಾಲ್ ಕುಡ್ದ ಬೆಕ್ಕಿನ್ ಮರಿ ಹಾಗಿತ್ತು. ಪ್ರೀತಮ್, ಯಾಕ್ ಹೀಗ್ ಮಾಡ್ದೆ? ಜೊತೆಲೇ ಇದ್ಕೊಂಡು ಈ ರೀತಿ ಪ್ಲಾನ್ ಮಾಡಿದ್ಯಲ್ಲ, ಅದ್ರಲ್ಲೂ ರೋಹನ್ನ ಸೇರಿಸ್ಕೊಂಡು. Are you mad ಅಂತ ಕೋಪದಲ್ಲಿ ಕೇಳ್ದ. ಅಣ್ಣ ಸಾರಿ, ಅದು ನಿಂಗೆ ಆಲ್ರೆಡಿ ಮೂವತ್ ವರ್ಷದ ಮೇಲಾಯ್ತು. ಆದ್ರೂ ನೀನ್ ಸಿಂಗಲ್ ಆಗಿದೆಯಲ್ಲ, ನಂಗ್ ಗೊತ್ತು ಇವತ್ತಿನ್ವರೆಗೂ ನೀನ್ ಯಾವ ಹುಡುಗಿನೂ ಇಷ್ಟಪಟ್ಟಿಲ್ಲ ಅಂತ ಅಂಥೇಳಿ ಅವನ್ ಮಾತನ್ನ ಸ್ಟಾರ್ಟ್ ಮಾಡ್ದ. ಅದ್ಕೆ ನಾನ್ ಸಿಂಗಲ್ ಆಗಿರ್ಬೇಕು ಅನ್ನೋದು ನನ್ನಿಷ್ಟ. ನಿನಗ್ಯಾಕಿದೆಲ್ಲ ಉಸಾಬ್ರಿ? ನಿನ್ ಸ್ಟಡೀಸ್ ಬಗ್ಗೆ ಗಮನ ಕೊಡೋಕಾಗಲ್ವಾ? ಇದೇನಾ ನೀನ್ ಓದ್ಕೊಳ್ಳೋದು? ಹುಬ್ಬೇರ್ಸಿ ಅವನ್ನ ಕೇಳ್ದ. ನಾನ್ ನಿನ್ನೆ ಯೂಟ್ಯೂಬಲ್ಲಿ ಒಂದ್ ವಿಡಿಯೋ ನೋಡ್ದೆ. ಏಜ್ ಆದ್ರೂ ಮದ್ವೆ ಆಗದೆ ಸಿಂಗಲ್ ಆಗಿದ್ರೆ ಅವ್ರ ಮುಂದೆ ಮೆಂಟಲ್ ಆಗ್ತಾರಂತೆ. ನಿಂಗೆ ಏಜ್ ಆಗ್ತಾ ಬಂತು, ಇನ್ನೂ ನೀನ್ ಹೀಗೆ ಇದ್ರೆ ಮೆಂಟಲ್ ಆಗ್ತೀಯಾ ಅಂತ ಹೀಗ್ ಮಾಡ್ದೆ. ನಿನ್ ತಮ್ಮ ಆಗಿ ಅಣ್ಣನ್ ಮೇಲೆ ಕೇರ್ ತಗೊಳ್ದಿದ್ರೆ ಹೇಗೆ? ರೋಹನ್ ಬೇರೆ ಆಯ್ರಾನ ಮಮ್ಮಿ ಅಂತಿದ್ದ, ನೀವಿಬ್ರೂ ಒಂದಾದ್ರೆ ತಪ್ಪೇನು ಅಂತ ಅನಿಸ್ತು ಅಂತ ಅವನು ಡಲ್ಲಾಗ್ ಹೇಳ್ದ. ಸ್ಟುಪಿಡ್, ನಿಂಗೊಂದ್ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಾ ಪ್ರೀತು? ಯೂಟ್ಯೂಬಲ್ಲಿ ಬರೋದೆಲ್ಲ ನಿಜ ಅಲ್ಲ. ಅವ್ರ್ ಹಣ ಮಾಡೋಕೆ ಏನೇನೋ ಹೇಳ್ತಾರೆ. ನಿನ್ ಬ್ರೈನ್ಗಿಂತ ನಮ್ ರೋಹನ್ ಬ್ರೈನೇ ಚೆನ್ನಾಗ್ ಕೆಲ್ಸ ಮಾಡತ್ತೆ. ನೀನ್ ಮಾಡಿರೋ ತಪ್ಪಿಗೆ ಇನ್ನ ಸಿಕ್ಸ್ ಮಂತ್ಸ್ ನಿನ್ಗೆ ಪಾಕೆಟ್ ಮನಿ ಕೊಡಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ದ ಸಿದ್ಧಾರ್ಥ್. ಡ್ಯಾಡ್, ಮತ್ತೆ ನನ್ಗೇನ್ ಪನಿಷ್ಮೆಂಟ್? ನಂಗೂ ಮಮ್ಮಿ ಅಂದ್ರೆ ಇಷ್ಟ, ನೀವ್ ಯಾಕೆ ಮಮ್ಮಿನ ನಮ್ ಜೊತೆ ಇರೋಕ್ ಬಿಡ್ಬಾರ್ದು ಡ್ಯಾಡ್ ಅಂತ ರೋಹನ್ ಕಣ್ಣರಳ್ಸಿ ಕೇಳ್ದ. ಶಡಪ್ ರೋಹನ್, ಈ ಪ್ರೀತಮ್ ನಿನ್ ತಲೆನ ಹಾಳ್ ಮಾಡಿದಾನೆ, ಲಿವ್ it. ನೀನಿನ್ನು ಚಿಕ್ಕವನು, ಅದ್ರ ಬಗ್ಗೆ ಯೋಚನೆ ಮಾಡೋದ್ ಬಿಡು. ಆದಷ್ಟು ಈ ನಿನ್ ಅಂಕಲ್ ಜೊತೆ ನೀನ್ ಸೇರ್ದಿದ್ರೆ ಬೆಟರ್ ಅಂತ ಸಿದ್ಧಾರ್ಥ್ ಗನ್ ಫೈರ್ ಮಾಡ್ದಾಗೆ ಹೇಳ್ದ. ಪ್ರೀತಮ್ ಅವನ್ ಮಾತ್ನ ಕೇಳಿಸ್ಕೊಳ್ದೆ ಆಶ್ಚರ್ಯದಿಂದ ಕೂತ. ಅರೆ, ಅಣ್ಣ ನಂಗ್ ಬೈದು ಒದ್ದು ಹೊರಗ್ ಹಾಕ್ತಾನೆ ಅಂದ್ಕೊಂಡೆ, ಇಲ್ಲ ಅಜ್ಜನ ಹತ್ರ ಹೇಳಿ ಪಂಚಾಯ್ತಿ ಮಾಡಿಸ್ತಾನೆ ಅಂತ ಅಂದ್ಕೊಂಡಿದ್ದೆ. ಇಷ್ಟ್ ಚಿಕ್ಕ ಶಿಕ್ಷೆನಾ? ಬಿಲೀವ್ ಮಾಡೋಕೆ ಆಗ್ತಿಲ್ಲ. ಇಷ್ಟು ದೊಡ್ಡ ಅಪರಾಧಕ್ಕೆ ಇಷ್ಟೇ ಶಿಕ್ಷೆನಾ? ನಿಜಕ್ಕೂ ಅಣ್ಣ ಮೊದ್ಲಿನ ಹಾಗಿಲ್ಲ, ಮೊದ್ಲಾಗಿದ್ರೆ ಸೀಳೆ ಹಾಕ್ಬಿಡ್ತಿದ್ದ ಅಂತ ಅವನ್ ಮನ್ಸ್ನಲ್ಲೇ ಹೇಳ್ಕೋತಿದ್ದ. ಅವನಿಗ್ ಗೊತ್ತಿಲ್ದೆ ಮುಖದಲ್ಲಿ ಸ್ಮೈಲ್ ಬಂತು. ಸಿದ್ಧಾರ್ಥ್ ಅವನನ್ನೇ ನೋಡಿ, ನಿಂಗೀ ಪನಿಷ್ಮೆಂಟ್ ಸಾಕಾಗಿಲ್ಲ ಅನ್ಸತ್ತೆ ಪ್ರೀತು, ಇನ್ನು ದೊಡ್ಡ ಶಿಕ್ಷೆ ಕೊಡ್ಬೇಕಿತ್ತಾ? Because ನಿನ್ ಮುಖದಲ್ಲಿ ಸ್ಮೈಲ್ ಇದೆ ಅಂತ ಮುಖ ಗಂಟಿಕ್ಕಿ ಹೇಳ್ದ. ಹಾಗೇನಿಲ್ಲ ಅಣ್ಣ, ನಿನ್ ಕೊಟ್ಟಿದ್ ಪನಿಷ್ಮೆಂಟ್ ತುಂಬಾ ದೊಡ್ಡದೇ. ನಾನು ನ್ಯೂ ಗೇಮ್ ಪರ್ಚೇಸ್ ಮಾಡಕ್ಕೆ ಹಣ ಬೇಕೇ ಬೇಕು. ನೀನ್ ಅದನ್ನೇ ಕೊಟ್ಟಿಲ್ಲ ಅಂದ್ರೆ ಇನ್ನ ಸಿಕ್ಸ್ ಮಂತ್ಸ್ ನಾನ್ ಮೆಂಟಲ್ ಆಗ್ತೀನಿ ಅಂತ ಹೇಳಿ ಸಪ್ಪೆ ಮುಖ ಮಾಡ್ಕೊಂಡು ಅವ್ನ್ ರೂಮ್ ಕಡೆ ಹೋದ.
ಅವ್ನ್ ಎದ್ದು ಹೋದ್ ತಕ್ಷಣ ರೋಹನ್ ಕೂಡ ಅವ್ನ್ ಬೆಡ್ರೂಮ್ ಕಡೆ ನಡ್ದ. ಇಬ್ರು ಅವ್ರ ರೂಮಲ್ಲಿ ಕೂತು ನಿಟ್ಟುಸ್ರು ಬಿಟ್ರು. ಸಿದ್ಧಾರ್ಥ್ಗೆ ಬೇಡ ಬೇಡ ಅಂದ್ರೂ aira ನೆನಪ್ ಕಾಡೋಕ್ ಶುರುವಾಯ್ತು. ಅವನವಳಿಗೆ ಕಿಸ್ ಮಾಡಿದ್ ಸೀನ್ ನೆನೆಸ್ಕೊಂಡು ಅವನಿಗ್ ನಗು ಬಂತು. ಅವಳು ಕೂಡ ಮಾರ್ಷಲ್ ಆರ್ಟ್ಸಲ್ಲಿ ಸಖತ್ ಸ್ಟ್ರಾಂಗ್ ಆಗಿದ್ದಾಳೆ ಅನ್ನೋದು ತುಂಬಾ ಸರ್ಪ್ರೈಸಿಂಗ್ ಆಗಿತ್ತು. ಈ ಲೇಡಿ ತುಂಬಾ ಮಿಸ್ಟೀರಿಯಸ್ ವುಮನ್. ಒಂದ್ ಟೈಮಲ್ಲಿ ನೋಡೋಕೆ ಕೆಟ್ಟದಾಗಿದ್ಲಂತೆ, ಈಗ ಬ್ಯೂಟಿ ಕ್ವೀನ್. ಸ್ಕೂಲ್ ಔಟ್ ಆದ ಹುಡ್ಗಿ ಅಂತ ಎಲ್ರೂ ಅಂದ್ಕೊಂಡಿದ್ದಾರೆ. ಬಟ್ ಅವಳು ಡಾಕ್ಟರ್. ಯಾವಾಗ್ಲೂ ಲೇಸಿ ಲುಕ್ ಕೊಡೋ ಅವಳು ಮಾರ್ಷಲ್ ಆರ್ಟ್ಸ್ ಅಂತ ಕ್ರಿಟಿಕಲ್ ಫೈಟ್ನ ಈಸಿಯಾಗಿ ಮಾಡ್ತಾಳೆ. ರಿಯಲಿ ಗ್ರೇಟ್ ಅಂತ ಹೇಳ್ಕೊಂಡು ಅವನವಳ ಬಗ್ಗೆ ಪ್ರೌಡ್ ಫೀಲ್ ಮಾಡ್ಕೊಂಡ. ಮಾರನೇ ದಿನ ಬೆಳಗ್ಗೆ aira ಅವಳ ಬ್ಯಾಗ್ ಪ್ಯಾಕಿಂಗ್ ಮುಗ್ಸಿ ಸಿಹಿ ಜೊತೆ ಏರ್ಪೋರ್ಟಿಗೆ ಹೋದ್ಲು. ಅವಳಿವತ್ತು ಸಿದ್ಧಾರ್ಥ್ ಭರದ್ವಾಜ್ ಅಜ್ಜಿನ ನೋಡೋಕೆ ಮಂಗ್ಳೂರಿಗೆ ಹೊರಟಿದ್ಲು. ಆದಷ್ಟು ಬೇಗ ಅವ್ರ ಆಪರೇಷನ್ ಆದ್ರೆ ತನ್ ಮಗ ಸಿಗ್ತಾನೆ ಅನ್ನೋ ಹೋಪಿಂದ ಅವಳು ಸಿಹಿ ಜೊತೆ ಬೇಗನೆ ಹೊರಟಿದ್ಲು. ಅವಳಿಗೆ ಅಂತ Siddharth already private jet book ಮಾಡಿದ್ದ. ಅವಳು ಮಂಗ್ಳೂರಿಗೆ ಹೋಗೋದ್ ತಿಳಿದು ಸುಕನ್ಯಾ ಮಲ್ಹೋತ್ರ ಅವಳ ಹಸ್ಬೆಂಡ್ ಜೊತೆ ಮಂಗ್ಳೂರಿಗೆ ಹೋಗೋಕ್ ಸಿದ್ಧತೆ ಮಾಡ್ಕೊಂಡಿದ್ರು. ಅವ್ರ ಏರ್ಪೋರ್ಟ್ ರೀಚ್ ಆದ್ಮೇಲೆ ತಿಳಿದಿದ್ದು ಸಿದ್ಧಾರ್ಥ್ ಬೇರೆ ಅರೇಂಜ್ಮೆಂಟ್ಸ್ ಮಾಡಿದ್ದ ಅಂತ. ಆಯ್ರಾಗೋಸ್ಕರ ರೆಡಿಯಾಗಿದ್ದ ಪ್ರೈವೇಟ್ ಜೆಟ್ ನೋಡಿ ಸುಕನ್ಯಾಗೆ ಆಶ್ಚರ್ಯ ಆಯ್ತು. ಈ ರೀತಿ ಪ್ರೈವೇಟ್ ಜೆಟ್ಗಳು ಸಾಮಾನ್ಯವಾಗಿ ಒನ್ ಮಂತ್ ಬ್ಯಾಕ್ ಬುಕ್ ಮಾಡಿದ್ರೆ ಮಾತ್ರ ಸಿಗ್ತಾ ಇತ್ತು. ಆದ್ರೆ ಸಿದ್ಧಾರ್ಥ್ಗೆ ಅದೇನು ಕಷ್ಟ ಆಗಿರ್ಲಿಲ್ಲ. ಅವ್ನ್ ಮನ್ಸ್ ಮಾಡಿದ್ರೆ ಅದನ್ನ ಪರ್ಚೇಸ್ ಕೂಡ ಮಾಡುವಷ್ಟು ಕೆಪಾಸಿಟಿ ಇದ್ದವ್ನು. ಪ್ರೈವೇಟ್ ಜೆಟ್ ನೋಡಿ ಸಿಹಿಗೆ ತುಂಬಾ ಖುಷಿ ಆಯ್ತು. ಆಯ್ರಾಗೆ ಈಗ ರಿಲ್ಯಾಕ್ಸ್ ಫೀಲ್ ಆಯ್ತು. ಅವಳಿಗೆ ನಿದ್ದೆ ಮಾಡೋಕೆ ಅಂತ ಆ ಜೆಟ್ಟಲ್ಲಿ ದೊಡ್ಡ ರೂಮ್ ಅರೇಂಜ್ ಮಾಡಿದ್ರು. ಸಾಫ್ಟ್ ಆಗಿದ್ದ ಅಗಲ ಬೆಡ್ ಮತ್ತು ಅಲ್ಲೇ ಬೇಕಾದ ಎಲ್ಲ ವ್ಯವಸ್ಥೆನೂ ಅವ್ನ್ ತುಂಬಾ ನೀಟಾಗಿ ಅರೇಂಜ್ ಮಾಡಿದ್ದ. aira ಮುಖದಲ್ಲಿ ಸ್ಮೈಲ್ ಬಂತು. ರಿಯಲಿ ಸಿದ್ಧಾರ್ಥ್ ಭರದ್ವಾಜ್ ತುಂಬಾ ಗ್ರೇಟ್ ಅಂತ ಅಂದ್ಕೊಂಡ್ಲು. ಅವಳು ಆರಾಮಾಗ್ ಮಲ್ಕೊಂಡ್ಲು. ಸಿಹಿ ತನ್ ಪಾಡಿಗ್ ತಾನು ಟ್ಯಾಬ್ ಹಿಡ್ಕೊಂಡು ಒಂದ್ ಕಡೆ ಕೂತ್ಲು. ಅವರೆಲ್ಲ ಒನ್ ಅವರಲ್ಲೇ ಮಂಗ್ಳೂರ್ ಏರ್ಪೋರ್ಟ್ ರೀಚ್ ಆದ್ರು. ಮಂಗ್ಳೂರಲ್ಲೂ ಸಿದ್ಧಾರ್ಥೆ ಹಾಸ್ಪಿಟಲ್ ಇತ್ತು. ಅವರು ಮಂಗ್ಳೂರ್ ಹೆಲ್ತ್ ಕೇರ್ ಹಾಸ್ಪಿಟಲ್ಗೆ ಫಸ್ಟ್ ಬಂದ್ರು. ಯಾಕಂದ್ರೆ ಅಶೋಕ್ ಮಲ್ಹೋತ್ರ ಅವರ ಆರೋಗ್ಯ ಇನ್ನೂ ಸುಧಾರಿಸಿರ್ಲಿಲ್ಲ. ಅವರನ್ನ ಹಾಸ್ಪಿಟಲ್ ಅಬ್ಸರ್ವೇಷನಲ್ಲಿ ಇಡೋದು ಬೆಟರ್ ಅಂತ ಅಂದ್.
ಟ್ರೀಟ್ ಮಾಡೋದ್ ನಿಲ್ಸ್ತಿದೆ. ಇವ್ನ್ ನೋಡೋಕ್ಕೂ ನಂಗ್ ಅಸಹ್ಯ ಆಗ್ತಿದೆ. ಇವ್ನಾಚೆ ಕಳ್ಸಿ. ರೋಹನ್ಗೆ ಅವ್ನ್ ಮಾತ್ ಕೇಳಿ ತುಂಬಾ ಕೋಪ ಬಂತು. ಅವ್ನ್ ಕೈ ಬಿಗಿಯಾಗಿ ಮುಷ್ಟಿ ಕಟ್ಕೊಂಡು ಸಿಟ್ಟಿಂದ ಅವ್ನ್ ಕಣ್ಣು ರೆಡ್ಡಾಗಿ ನೀರ್ ತುಂಬ್ಕೊಳ್ತು. ಐಸಿಯುದಲ್ಲಿ ಮಲ್ಗಿದ್ದ ಅಜ್ಜಿ ಬಗ್ಗೆ ಅವ್ನ್ ಮನ್ಸಲ್ಲಿ ಅವನಿಗೆ ತುಂಬಾ ಪ್ರೀತಿ ಇತ್ತು, ಕಾಳಜಿ ಇತ್ತು. ಅವಳಿಗೇನಾಗುತ್ತೋ ಅನ್ನೋ ಭಯ, ಹಿಂಸೆ ಅವನ ಪುಟ್ಟ ಹೃದಯಕ್ಕೆ ಸಹಿಸ್ಕೊಳಕ್ ಆಗ್ತಿರ್ಲಿಲ್ಲ. ಅಷ್ಟ್ರಲ್ಲಿ ಐಸಿಯು ವಾರ್ಡಿಂದ ಡಾಕ್ಟರ್ ವಾಯ್ಸ್ ಕೇಳಿಸ್ತು. Definitely we lose her, she can't breathe properly, ಇವರು ಬದುಕಲ್ಲ ಅನ್ಸತ್ತೆ ಅಂತ ಗಾಬ್ರಿಲಿ ಡಾಕ್ಟರ್ ಹೇಳ್ತಿದ್ರು. ಇಷ್ಟು ದಿನ ಚೆನ್ನಾಗಿದ್ದ ಅಜ್ಜಿಗೆ ಇವತ್ತೇನಾಯ್ತು ಅಂತ ಸಿದ್ಧಾರ್ಥ್ಗೂ ಗೊಂದಲ ಆಯ್ತು. ಐಸಿಯು ವಾರ್ಡಲ್ಲಿ ತುಂಬಾ ಗಲಿಬಿಲಿಯಿಂದ ಕೆಲ್ಸ ನಡೀತಿತ್ತು. ಡಾಕ್ಟರ್, ನರ್ಸ್, ಪೇಷಂಟ್ಸ್ ಇಲ್ದೆ ಗಾಬ್ರಿಲಿ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ರು. ಆ ಸೌಂಡ್ ಕೇಳಿಸಿ ಹೊರಗಡೆ ನಿಂತಿದ್ದ ಫ್ಯಾಮಿಲಿ ಮೆಂಬರ್ಸ್ ಅಳೋಕ್ ಶುರು ಮಾಡಿದ್ರು. ಅಮ್ಮ, ನಮ್ಮನ್ ಬಿಟ್ಟು ಹೋಗೇ ಬಿಟ್ಯಾ? ಅಜ್ಜಿ, ನಾವ್ ಏನ್ ಮಾಡಿದ್ವಿ? ಅಜ್ಜಿ, ನಮ್ಮನ್ ಬಿಟ್ಟು ಹೋಗ್ಬೇಡಿ. ಮುತ್ತಜ್ಜಿ, ಮುತ್ತಜ್ಜಿ. ಒಬ್ರಾದ್ಮೇಲೊಬ್ರು ಅರ್ಚ್ಕೊಳ್ತಾ ಗೋಳಾಡೋದಕ್ ಶುರು ಮಾಡಿದ್ರು. ಅವ್ರ ಮುಖದಲ್ಲಿ ದುಃಖಕ್ಕಿಂತ ಅವ್ರ ಡ್ರಾಮಾ ಎದ್ದು ಕಾಣಿಸ್ತಾ ಇತ್ತು. ಸಿದ್ಧಾರ್ಥ್ ಕಣ್ಗಳಲ್ಲಿ ಅವನಿಗ್ ಗೊತ್ತಿಲ್ದೆ ಹಾಗೇ ಕಣ್ಣೀರ್ ತುಂಬ್ಕೊಂತು. ಅವ್ರ ಗೋಳಾಟ ನೋಡಿ ಕೋಪನೂ ಬಂತು. ಅವ್ನ್ ದೊಡ್ಡ ವಾಯ್ಸಲ್ಲಿ ಶಟ್ ಅಪ್, ಸ್ಟಾಪ್ it ಅಂತ ಜೋರಾಗ್ ಕೂಗ್ದ. ಅವ್ರ್ ಎಲ್ರ ಅಳು ಅಲ್ಲೇ ಸ್ಟಾಪ್ ಆಯ್ತು. ಸಿದ್ಧಾರ್ಥ್ ಭರದ್ವಾಜ್ ಎರಡನೇ ಚಿಕ್ಕಪ್ಪ ರಮೇಶ್ ತುಂಬಾ ದುಃಖದಲ್ಲಿದ್ದವನ ಹಾಗೆ ಪೋಸ್ ಕೊಡ್ತಾ, ಸಿದ್ಧಾರ್ಥ್, ನೀನ್ ತುಂಬಾ ಸ್ಟ್ರಾಂಗ್ ಇರಬಹುದಪ್ಪ. ನಿನ್ ರಕ್ತ ಯಾವಾಗ್ಲೂ ಕೂಲಾಗೆ ಹರಿಯತ್ತೆ. ನಿಂಗ್ ಇಮೋಷನ್ಸ್ ಇಲ್ದೇ ಇರಬಹುದು. ಬಟ್ ನಾವು ನಿನ್ ಹಾಗಲ್ಲ. ನಮ್ಗೆ ಎಮೋಷನ್ಸ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಾವ್ ಅಳ್ತೀವಿ. ನೀನ್ಯಾಕೆ ನಮ್ಮನ್ನ ತಡೀತಾ ಇದೀಯಾ? ಅಜ್ಜಿ ಇನ್ನೂ ಸತ್ತಿಲ್ಲ, ಅವಳು ಬದುಕ್ತಾಳೆ. ಯಾಕೆಲ್ರೂ ಅರ್ಚ್ಕೋತಾ ಇದ್ದೀರಾ ಅಂತ ಅವ್ನ್ ಲೌಡ್ ವಾಯ್ಸಲ್ಲಿ ಕೇಳ್ದ. ಅವ್ನ್ ಗುಡುಗಿನಂತ ವಾಯ್ಸ್ಗೆ ಹೆದ್ರಿ ರಮೇಶ್ ಮಾತಾಡ್ಬೇಕು ಅಂತಿದ್ದ ವರ್ಡ್ಸ್ನ ಗಂಟ್ಲಲ್ಲೇ ಇಟ್ಕೊಂಡು ಸುಮ್ನೆ ನಿಂತ್ಕೊಂಡ. ಅವ್ರ ಅಳು ನೋಡಿ ಪುಟ್ಟ ರೋಹನ್ನ ಮನ್ಸು ವಿಲವಿಲ ಅಂತ ಅಜ್ಜಿಗೋಸ್ಕರ ಒದ್ದಾಡ್ತಿತ್ತು. ಅವ್ನ್ ಕಣ್ಣಂಚಲ್ಲಿ ನೀರಿತ್ತು. ಭಯದಿಂದ ಅವ್ನ್ ಬಾಡಿ ನಡುಕ್ತಾ ಇತ್ತು. ಸಿದ್ಧಾರ್ಥ್ ಮಗನ್ ಕಡೆ ಗಮನ ಕೊಟ್ ನೋಡ್ದ. ಅವ್ನ್ ತುಂಬಾ ಭಯ ಪಡ್ತಿದ್ದಾನೆ ಅಂತ ಅವನಿಗನ್ಸಿ ರೋಹನ್ ಶೋಲ್ಡರ್ ಮೇಲೆ ಸಮಾಧಾನ ಮಾಡೋ ಹಾಗ್ ಕೈ ಇಟ್ಟ.
ಅವನ್ ಬೆಚ್ಚನೆ ಕೈ ಸ್ಪರ್ಶದಿಂದ ರೋಹನ್ ತನ್ ತಂದೆ ಮುಖ ನೋಡ್ದ. ಅವನ್ ಕಣ್ಣು ತುಂಬಾ ಸಾಫ್ಟ್ ಆಗಿತ್ತು. ಹೆದರ್ಕೋಬೇಡ ರೋಹನ್, ಏನೂ ಆಗೋದಿಲ್ಲ ಅಂತ ಅವನ್ ರಿಚ್ ವಾಯ್ಸಲ್ಲಿ ಹೇಳ್ದ ಸಿದ್ಧಾರ್ಥ್. ತಂದೆ ಕೊಟ್ಟ ಭರವಸೆಯಿಂದ ಅವನ್ ಗೊಂದಲದ್ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಯ್ತು. ಅವನ್ ಮತ್ತೆ ವಾರ್ಡ್ ಕಡೆ ನೋಡ್ದ. ಈಗ ರೋಹನ್ ಭಯ ದೂರ ಆಗಿತ್ತು. ಅವ್ನ್ ಶೇಕ್ ಆಗ್ತಿರೋ ಬಾಡಿ ನಾರ್ಮಲ್ ಪೊಸಿಷನ್ನಿಗೆ ಬಂದಿತ್ತು. aira ಜಸ್ಟ್ ಐಸಿಯು ವಾರ್ಡ್ಗೆ ಕಾಲಿಟ್ಲು. ಅವಳ ಗಮನ ಡೋರಲ್ಲಿ ನಿಂತಿದ್ದ ರೋಹನ್ ಕಡೆ ಹೊರಳ್ತು. ಅವ್ನ್ ಮಾಸ್ಕ್ ಮತ್ತೆ ಹ್ಯಾಟ್ ಹಾಕೊಂಡಿದ್ದ. ಅವ್ನ್ ಫೇಸ್ ಕಾಣಿಸ್ಲಿಲ್ಲ. ಬಟ್ ಅವನು ಕೂಡ ಸಿಹಿ ಪರ್ಸನಾಲಿಟಿನೇ ಅಂತ ಅವಳಿಗನಿಸ್ತು. ಫ್ಲೈಟಲ್ ಬರೋವಾಗ್ಲೂ ಅವಳೊಂದ್ ಮಗನ್ನ ನೋಡಿರ್ಲಿಲ್ಲ, ಅವನ್ ಜೊತೆ ಮಾತಾಡಿರ್ಲಿಲ್ಲ. ಒಂದ್ವೇಳೆ ಅವತ್ತೇ ಆಪರೇಷನ್ ಮಾಡ್ಬೇಕಾಗ್ ಬಂದ್ರೆ ನಿದ್ದೆ ಮಾಡೋದು ಅನಿವಾರ್ಯ ಅಂತ ಅನ್ಸಿ ಅವಳು ಸೈಲೆಂಟಾಗಿ ಸಿಹಿ ಜೊತೆ ಅವಳಿಗೆ ಅರೇಂಜ್ ಆಗಿದ್ ರೂಮಿಗೆ ಹೋಗಿದ್ಲು. ಆ ಒನ್ ಅವರ್ ಸರಿಯಾಗಿ ನಿದ್ದೆ ಮಾಡಿದ್ಲು. ಈಗ ರೋಹನ್ನ ತುಂಬಾ ಹತ್ರದಿಂದ ನೋಡೋ ಅವಕಾಶ ಅವಳಿಗೆ ಸಿಕ್ಕಿತ್ತು. ಅವಳಿಗೇನೋ ಹೇಳ್ಕೊಳಕ್ಕಾಗ್ದಿರುವಂಥ ಗುಡ್ ಫೀಲಿಂಗ್ ಅವನ ನೋಡಿದ ತಕ್ಷಣ ಬಂದಿತ್ತು. ಅವಳಿಗ್ ಗೊತ್ತಿಲ್ದೆ ಅವಳ ಕಾಲ್ಗಳು ರೋಹನ್ ಕಡೆ ಹೆಜ್ಜೆ ಹಾಕಿದ್ವು. ರೋಹನ್ ಶೋಲ್ಡರ್ ಮೇಲೆ ಕೈ ಇಟ್ಟು ನಿಂತ್ಕೊಂಡಿದ್ದ ಸಿದ್ಧಾರ್ಥ್ ಅವಳನ್ನ ನೋಡಿ, ಮಿಸ್ aira ಶರ್ಮಾ, ಪ್ಲೀಸ್ ನಮ್ಮಜ್ಜಿನ ಸೇವ್ ಮಾಡಿ ಅಂತ ಅವ್ನ್ ಲೋ ವಾಯ್ಸಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ. ಯಾವತ್ತೂ ಅವನನ್ನ ಇಷ್ಟೊಂದು ವೀಕ್ ಆಗಿ ನೋಡಿರ್ಲಿಲ್ಲ ಅವಳು. ಅವನ್ ಕಣ್ಣಲ್ಲಿ ಹೆಲ್ಪ್ಲೆಸ್ ಫೀಲ್ ಇತ್ತು. ಅವನ್ ತುಂಬಾ ಡಲ್ ಆಗಿದ್ದ. Yes, I will try my best ಅಂತ ಹೇಳಿ aira ಅಲ್ಲಿಂದ ಐಸಿಯು ಒಳಗಡೆ ಹೋದ್ಲು. ಡಾಕ್ಟರ್ಸ್ ತುಂಬಾ ಕ್ವಿಕ್ ಆಗಿ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ರು. Prepare to apply electric shock, fast move ಅಂತ ಡಾಕ್ಟರ್ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ರು. Yeah, it's perfect, two hundred volt. ಧಡ್ ಧಡ್ ಅನ್ನೋ ಸೌಂಡ್ ನಂತರ ಆ ವಾರ್ಡ್ ತುಂಬಾ ಒಂದು ನಿಮಿಷ ಸೈಲೆನ್ಸ್ ತುಂಬಿಕೊಳ್ತು. ನಂತರ ಎಸ್ ಎಸ್ ಅಂತ ಡಾಕ್ಟರ್ ವಾಯ್ಸ್ ಜೊತೆ ಬೀಪ್ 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 ಅನ್ನೋ ಮಷಿನ್ ಸೌಂಡ್ ಕೇಳಿಸ್ತಿತ್ತು. ಅಜ್ಜಿ ಹಾರ್ಟ್ ಮತ್ತೆ ಬೀಟ್ ಆಗೋಕೆ ಶುರುವಾಯ್ತು. ಡಾಕ್ಟರ್ಸ್ ಮುಖದಲ್ಲಿ ನಗು ಮೂಡ್ತು. ಸಕ್ಸಸ್ ಅಂತ ಅವ್ರು ಒಬ್ರಿಗೊಬ್ರು ಮಾತಾಡ್ಕೋತಿದ್ರು. ಆದ್ರೆ ಇದನ್ನೆಲ್ಲ ನೋಡ್ತಾ ನಿಂತಿದ್ದ aira ಮುಖ ಮಾತ್ರ ಟೆನ್ಷನ್ನಿಂದ ಇನ್ನಷ್ಟು ಗಂಟಾಯ್ತು. ಸಿದ್ಧಾರ್ಥ್ ಆಯ್ರಾನೇ ಗಮನಿಸೋಕ್ ಶುರು ಮಾಡ್ದ. ಅವಳ ಮನ್ಸಲ್ಲಿ ಏನ್ ಓಡ್ತಿದೆ ಅಂತ ಅವ್ನು ಯೋಚ್ಸೋಕ್ ಶುರು ಮಾಡ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.